RCB ಅಭಿಮಾನಿಗಳಿಗೆ ಸಿಹಿ ಸುದ್ದಿ. ಹಾಯ್ ಗುರು, ಎಲ್ಲರಿಗೂ ನಮಸ್ಕಾರ. ಈಗಾಗಲೇ 2025 ಆಕ್ಷನ್, ಅಂದರೆ ಮೆಗಾ ಆಕ್ಷನಿಗೆ ಈಗಾಗಲೇ ಕೆಲವು ದಿವಸಗಳು ಮಾತ್ರ ಉಳಿದಿದೆ ಅಂತ ಹೇಳ್ಬೋದು. ಇನ್ನೇನು ಸ್ವಲ್ಪ ದಿನಗಳಲ್ಲೇ ಮೆಗಾ ಆಕ್ಷನ್ಗಳ ಅಪ್ಡೇಟ್ ಬರುತ್ತೆ ಅಂತ ಹೇಳ್ಬೋದು. ಎಷ್ಟು ಜನ ಪ್ಲೇಯರ್ನ ರಿಟರ್ನ್ ಮಾಡಬೇಕಾಗತ್ತೆ, ಯಾವ ರೀತಿ, ಯಾವ ಆರ್ಡರಲ್ಲಿ ರಿಟರ್ನ್ ಮಾಡಬೇಕಾಗತ್ತೆ ಅನ್ನೋ ಒಂದಿಷ್ಟು ಮಾಹಿತಿಗಳು ಹೊರ ಬರುತ್ತೆ ಅಂತ ಹೇಳ್ಬೋದು. ಅದಕ್ಕಿಂತ ಮುಂಚೆನೇ RCBಗೆ ಒಂದು ಲಕ್ ಹೊಡೆದಿದೆ ಅಂತ ಹೇಳ್ಬೋದು. ಯಾಕಪ್ಪ ಅಂದರೆ ನಿಮಗೆಲ್ಲ ಗೊತ್ತಿರೋ ಹಾಗೆ ಈಗ ಬರ್ತಿರೋ ನ್ಯೂಸ್ನ ಪ್ರಕಾರ ಮೂರರಿಂದ ನಾಲ್ಕು ಜನ ಪ್ಲೇಯರ್ಸ್ಗಳನ್ನ ರಿಟರ್ನ್ ಮಾಡೋ ಒಂದು ಆಪ್ಷನ್ ಕೊಟ್ಟರು ಕೂಡ ಆರ್ಡರಲ್ಲಿ ರಿಟರ್ನ್ ಮಾಡಬೇಕಾಗುತ್ತೆ. ಒಂದು ಆರ್ಡರ್ ಏನಪ್ಪ ಅಂದರೆ 16 ಕೋಟಿ, 12 ಕೋಟಿ, 10 ಕೋಟಿ, ಈ 4 ಕೋಟಿಲಿ ರಿಟರ್ನ್ ಮಾಡಬೇಕಾಗುತ್ತೆ. ಇಲ್ಲಿ ಮಾಡಿದ್ರೆ ವರ್ಷ ನಮಗೆ ಆಕ್ಷನಲ್ಲಿ ಕೂತಾಗ ಜಾಸ್ತಿ ಪರ್ಸ್ ಬ್ಯಾಲೆನ್ಸ್ ಬರಲ್ಲ ಅನ್ನೋ ಕಾರಣಕ್ಕೋಸ್ಕರ IPL committee ಮತ್ತು BCCI ಏನು ಮಾಡಿದೆಯಪ್ಪ ಅಂದರೆ, ಎಲ್ಲ ಟೀಮ್ಗಳಿಗೂ ಕೂಡ ಕಡಿಮೆ ರಿಟರ್ನ್ ಮಾಡೋಕ್ಕಾಗದಿದ್ರು ಕೂಡ ಆಕ್ಷನಲ್ಲಿ ಜಾಸ್ತಿ ಪರ್ಸ್ ಬ್ಯಾಲೆನ್ಸ್ ಬೇಕಂತ ಪರ್ಸ್ ಬ್ಯಾಲೆನ್ಸನ್ನು ಜಾಸ್ತಿ ಮಾಡಿದ್ದಾರೆ ಅಂತಲೇ ಹೇಳ್ಬೋದು. ಎಷ್ಟಕ್ಕೆ ರೈಸ್ ಮಾಡಿದ್ದಾರೆ ಅಂದರೆ, ನಿಮಗೆ ಲಾಸ್ಟ್ ವರ್ಷ ಗೊತ್ತಿತ್ತು, 100 ಕೋಟಿ ರೀಚ್ ಮಾಡಿದರು. ಆ ಕಾರಣಕ್ಕೋಸ್ಕರ ಈ ವರ್ಷ 5 ಕೋಟಿ ರೀಚ್ ಮಾಡ್ಬೋದು, ಅಂದರೆ 105 ಕೋಟಿ ಮಾಡ್ಬೋದು ಅಂತ ಎಲ್ಲ ಅನ್ಕೊಂಡಿದ್ರು. ಆದರೆ BCCI ಈಗ ಮಾಡಿದ್ದಾರೆ, 120 ಕೋಟಿ ಪರ್ಸ್ ಬ್ಯಾಲೆನ್ಸ್ ಮಾಡಿದ್ದಾರೆ. ಎಲ್ಲ ಟೀಮ್ಗಳಿಗೂ ಕೂಡ ಒಂದೇ ಥರದ ಲೆವೆಲ್ ಸಿಗಬೇಕು, ಅದೇ ರೀತಿ ಯಾರಿಗೂ ಕೂಡ ಮೋಸ ಆಗಬಾರ್ದು, ಪ್ಲೇಯರ್ಸ್ಗಳನ್ನು ಅವರು ಚೆನ್ನಾಗಿ ಪರ್ಚೇಸ್ ಮಾಡಬೇಕು ಅನ್ನೋ ಕಾರಣಕ್ಕೋಸ್ಕರ 120 ಕೋಟಿ ಪರ್ಸ್ ಬ್ಯಾಲೆನ್ಸನ್ನು ಇಟ್ಟಿದ್ದಾರೆ ಅಂತಲೇ ಹೇಳ್ಬೋದು. ಇದರಿಂದ RCB ತಂಡಕ್ಕಂತೂ ಒಳ್ಳೆಯದಾಗುತ್ತೆ. ಯಾಕಪ್ಪ ಅಂದ್ರೆ ನಾವು ರಿಟರ್ನ್ ಮಾಡೋಕ್ಕೆ ಒಂದು 40 ಕೋಟಿ ಬೇಕಾಗುತ್ತೆ. ಇನ್ನು 60 ಕೋಟಿಲಿ ನಾವು ಟೀಮ್ ಬಿಲ್ಡ್ ಮಾಡೋಕ್ಕಾಗಲ್ಲ. ಆ ಕಾರಣಕ್ಕೋಸ್ಕರ ಒಂದು 80 ಕೋಟಿಯಲ್ಲಿ ಟೀಮ್ ಆರಾಮಾಗಿ ಬಿಲ್ಡ್ ಮಾಡ್ಬೋದು ಅಂತಲೇ ಹೇಳ್ಬೋದು. ನಿಮಗೆ ಅನಿಸುತ್ತೆ RCB ತಂಡಕ್ಕೆ ಮತ್ತು ಎಲ್ಲ ಟೀಮ್ಗಳಿಗೂ? ಕಮೆಂಟ್ ಮಾಡಿ. ಇದಿಷ್ಟು ಇವತ್ತಿನ ವಿಡಿಯೋ. ಈ ವಿಡಿಯೋ ಲೈಕ್ ಮಾಡಿ, ಶೇರ್ ಮಾಡಿ. ಬಾಯ್ ಸ್ನೇಹಿತರೆ.